ಇದು ಬಂದು Vistara sheep and traders farm ಅಂತ ಹೇಳಿ, ಇದು ಒಂದು ಐದ್ ಎಕರೆ ಲ್ಯಾಂಡ್ ಅಲ್ಲಿ ಲೊಕೇಟ್ ಆಗಿದೆ. ಮತ್ತೆ ಒಂದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಇದೆ ನಮ್ಮ ಫಾರ್ಮ್ ಬಂದು. ಇಲ್ಲಿ ನಿಮ್ಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ಜಾತಿಯ ಮೇಕೆಗಳು ಸಿಗುತ್ತದೆ, ಎಲ್ಲಾ ತರ ತಳಿಗಳು ಸಿಗುತ್ತೆ ನಿಮ್ಗೆ. ಮೇಕೆಗಳಿಗೆ ಬೇಕಾದಂತಹ ಫುಡ್ ಆಗಿರ್ಬೋದು, ಮೇವುಗಳಾಗ್ಬೋದು, ಮೊಳಕೆ ಕಾಳಿಂದ ಹಿಡಿದು ತರಕಾರಿಯಿಂದ ಹಿಡಿದು ಎಲ್ಲಾ ಒಂದು ಮೇವುಗಳನ್ನ ನಮ್ಮ ಫಾರ್ಮ್ ಅಲ್ಲೇ ಬೆಳೆಯೋದು ನಾವು. ರಾಜಸ್ಥಾನ, ಯು ಪಿ ಅಲ್ಲಿಂದ ತಂದ್ರು ನಾವ್ ಇಲ್ಲಿ ಒಳ್ಳೆ ಕ್ವಾಲಿಟಿ, ಉತ್ತಮ ಗುಣಮಟ್ಟದ ಜೊತೆಗೆ ಕೊಡ್ತಾ ಇದೀವಿ. ಮತ್ತೆ ಈ ಒಂದು ಮೇಕೆಗಳು ನಮ್ಮ ಒಂದು ಬೆಂಗಳೂರಿನ ವಾತಾವರಣಕ್ಕೆ ಇದು ಅಡ್ಜಸ್ಟ್ ಆಗಿದೆ, ಹೊಂದ್ಕೊಳ್ಳೋ ರೀತಿ ನಾವು ಸಾಕಾಣಿಕೆ ಮಾಡಿ ಇಲ್ಲೇ ನಾವು ಸಾಕಾಣಿಕೆ ಮಾಡ್ಕೊಡೋದ್ರಿಂದ ಅವ್ರಿಗೆ ಯಾವುದೇ ಒಂದು ತೂಕದ ವ್ಯತ್ಯಾಸ ಆಗಿ ಬರ್ತಾ ಇರುತ್ತೆ. ಮತ್ತೆ ತಗೊಂಡೋಗ್ತಾರೆ ರಿಪೀಟೆಡ್ ಕಸ್ಟಮರ್ಸ್. ನಮ್ಗೆ ನಮ್ಗೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ತುಂಬಾ. ಇವತ್ ನೀವು ಬಂದಿದ್ದೀರಾ, ಇನ್ನೊಂದ್ ವಾರ ಬಿಟ್ಟು ನೀವು ಮತ್ತೆ ಬರಬೇಕು, ಅದು ನಮ್ಗೆ ಕಸ್ಟಮರ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ತುಂಬಾ ಇಂಪಾರ್ಟೆಂಟ್. ಯಾವುದೇ ರೀತಿಯ ಒಂದು ಮೋಸ ಸರ್. ಈಗ ನಮ್ಮಲ್ಲಿ ತಗೊಂಡೋಗಿರೋಂತ ಕಸ್ಟಮರ್ಸ್ ಉತ್ತಮವಾದ ರಿವ್ಯೂಸ್ ನೇ ಕೊಟ್ಟಿರೋದು. ಯಾಕಂದ್ರೆ ಅವರು ಬ್ರೀಡಿಂಗ್ ತಗೊಂಡೋಗಿದ್ದಾರೆ, ಸಾಕೋದಿಕ್ ತಗೊಂಡೋಗಿದ್ದಾರೆ, ಕಟಿಂಗ್ ತಗೊಂಡೋಗಿ.
ಫ್ರೆಶ್ ಮೀಟ್ ಸಿಗುತ್ತೆ, ಚಿಕನು, ಮಟನು, ಫಿಶು, ಎಲ್ಲ ಥರ ಕ್ವಾಲಿಟಿ ಮಟನ್ ಸಿಗುತ್ತೆ. ಸೊ ಈ ಹಬ್ಬಗಳಿಗೆ, ಬೀಗ್ರೂಟಕ್ಕೆ ಯಾ ಈ ಥರ ಬಲ್ಕ್ ಕ್ವಾಂಟಿಟಿಲಿ ಅಲ್ಲಿ ನಮ್ಮ ನಮ್ಮ ಹತ್ರ ಮೀಟು ಅವೈಲೇಬಲ್.
ನಮಸ್ತೆ ಸರ್, ಈಗ ನಿಮ್ಮ ಹತ್ರ ಬಂದಿರೋ ತುಂಬಾ ಖುಷಿ ಅನ್ಸುತ್ತೆ ನನಗೆ.
ನಮಸ್ತೆ ಸರ್.
ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ ನಾನು.
Thank you sir.
ಪ್ರತಿಯೊಬ್ರು ಬಿಸ್ನೆಸ್ ಮಾಡೋರ್ಗೆ ಅಥವಾ farming ದವ್ರಿಗೆ, ಮೀಟ್ ಪರ್ಪಸ್ ದವ್ರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ಕೊಂಡು.
ಹೌದು
ಸರ್, ನಿಮ್ಗೆ Vistara goat and sheep farm ಅಂತ ಅನ್ನೋದು ತುಂಬಾ ಫೇಮಸ್ ಇದನ್ನ.
ಹೌದು
ಆಮೇಲೆ ಪ್ರತಿಯೊಬ್ಬರು ಬೆಂಗಳೂರಿಗೆ ಹತ್ರ ಆಗುವಂತದ್ದು ಇದನ್ನ.
ಹೌದು ಹೌದು
ಸೊ ತುಂಬಾ ಫೇಮಸ್, ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಫೇಮಸ್ ಆಗಿದೆ ವಿಸ್ತಾರ ಗೋಟ್ ಫಾರ್ಮ್ ಅಂದ್ರೆ.
ಹೌದು
ಸರ್, ಈಗ ಫಸ್ಟ್ ನಿಮ್ ಪರಿಚಯ ಎಲ್ಲ, ನಿಮ್ ಜರ್ನಿ ಎಲ್ಲ ತಿಳಿಸ್ಕೊಡಿ.
ಸರ್, ನಮ್ಮ ಹೆಸರು ಚೇತನ್ ಅಂತ. ನಾವು ವಿಸ್ತಾರ ಫಾರ್ಮ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ. ವಿಸ್ತಾರ ಫಾರ್ಮ್ಸ್ ಪ್ರೈವೇಟ್ ಲಿಮಿಟೆಡ್ ಅಂಡರ್ ಅಲ್ಲಿ Vistara goat and sheep traders ಅಂತ ಒಂದು ಬ್ರ್ಯಾಂಡ್ ಇದೆ. ಸೊ ಇಲ್ಲಿ ನಮಗೆ ಕಟಿಂಗ್ಗೆ, farming ಮತ್ತು ಬ್ರೀಡಿಂಗ್ ಬೇಕಾಗಿರುವಂತ ಎಲ್ಲಾ ತಳಿಗಳು ಸಿಗುತ್ತೆ. ನಮ್ಮ ಹತ್ರ ಒಂದು ಹದಿನೈದರಿಂದ ಇಪ್ಪತ್ತು ತಳಿಗಳು ಸಿಗುತ್ತೆ. ಸೋಜತ್, ಬಿ ಬಾರ್ಬರಿ, ಬೀತಲ್, ತುಂಬಾ ತರ ತಳಿಗಳು ಸಿಗುತ್ತೆ. ಕಟಿಂಗ್ ಪರ್ಪಸ್ ಆಗಲಿ ಎಲ್ಲಾ ತರ ತಳಿಗಳು ಸಿಗುತ್ತೆ ಇಲ್ಲಿ ನಿಮಗೆ. ಸೊ ಇದು ನಮಗೆ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ತಾವರೆಕೆರೆಯ ವರ್ತೂರ್ ಹತ್ರ ಲೊಕೇಟ್ ಆಗಿದೆ.
ತಾವರೆಕೆರೆ ವರ್ತೂರ್ ಹತ್ರ.
ಹೌದು.
ಸರ್, ಈಗ ಪೂರ ಕಂಪ್ಲೀಟ್ ಬೆಂಗಳೂರವರಿಗೆಲ್ಲ ಅನುಕೂಲ ಆಗುತ್ತೆ ಅನ್ಕೋತೀನಿ
ನೀವು ಬ್ಯಾಂಗ್ಳೂರಿಂದ ತುಂಬಾ ಹತ್ರ ಇದು. ಬ್ಯಾಂಗ್ಳೂರ್ಗೂ one of the nearest goat farm ಆಗಿದೆ. ಸೊ ಇಲ್ಲಿ ನಿಮಗೆ ನೆಲಮಂಗ್ಲ ಕಡೆಯಿಂದ ಬಂದ್ರೆ ಸೊಂಡಕೊಪ್ಪ ಆದ್ಮೇಲೆ ಸಿಗುತ್ತೆ. ನೀವು ತಾವರೆಕೆರೆಯಿಂದ ತ್ರೀ ಕಿಲೋಮೀಟರ್ಸ್ ಅಷ್ಟೇ ಇರೋದು.
ಅಷ್ಟೇ. ಸರ್, ಈಗ ಒಳಗಡೆ ಹೋಗೋಣ ಲೈವ್ ಆಗಿ, ಸೊ ಎಲ್ಲ ತಿಳಿಸ್ಕೊಳ್ತೀರಿ, ಬನ್ನಿ sir.
Sure sure sure.
Hi madam, ನಮಸ್ತೆ.
ನಮಸ್ಕಾರ ಸರ್.
ಇವಾಗ ನಿಮ್ಮ ವಿಸ್ತಾರ ಫಾರ್ಮ್ ಹೌಸ್ ಬಂದಿದ್ದೀನಿ ನಾನು. ತುಂಬಾ ಖುಷಿ ಅನ್ಸುತ್ತೆ ನಾನು ನೋಡಿ. ಮೇಡಮ್, ಎಲ್ಲ ಯಾವ ತರ ಇದೆ, ಯಾವ ತರ ಸಾಕಾಣಿಕೆ ಮಾಡ್ತಾ ಇದಾರೆ, ಎಷ್ಟಿದಾವ ಗೋಟ್ಸ್ ಗಳೆಲ್ಲ, ಒಂದೊಂದಾಗೆಲ್ಲ ಬ್ರೀಫ್ ಆಗಿ ತಿಳಿಸ್ಕೊಡಿ ಮೇಡಮ್.
ಇದು ಬಂದು Vistara sheep and traders farm ಅಂತ ಹೇಳಿ, ಇದು ಒಂದು ಐದ್ ಎಕರೆ ಲ್ಯಾಂಡ್ ಅಲ್ಲಿ ಲೊಕೇಟ್ ಆಗಿದೆ. ಮತ್ತೆ ಒಂದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಸ್ಕ್ವೇರ್ ಫೀಟ್ ಇದೆ ನಮ್ಮ ಫಾರ್ಮ್ ಬಂದು. ಇಲ್ಲಿ ನಿಮ್ಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ಜಾತಿಯ ಮೇಕೆಗಳು ಸಿಗುತ್ತದೆ, ಎಲ್ಲಾ ತರ ತಳಿಗಳು ಸಿಗುತ್ತೆ ನಿಮ್ಗೆ. ಬೇರೆ ಕಡೆ ಹೋದ್ರೆ ಇಷ್ಟು ಸಾಮಾನ್ಯ ಸಿಗಲ್ಲ ನಿಮ್ಗೆ, ಒಂದೆರಡು ಜಾತಿಗಳು ಬಿಟ್ರೆ ಹದಿನೈದರಿಂದ ಇಪ್ಪತ್ತು ಸಿಗ್ಲಿಕ್ಕಿಲ್ಲ ಇಲ್ಲಿ. ಮತ್ತೆ ನಾವು ನಮ್ಮ ಮೇಕೆಗಳಿಗೆ ಬೇಕಾದಂತ ಫುಡ್ ಆಗಿರ್ಬೋದು, ಮೇವುಗಳಾಗ್ಬೋದು, ಮೊಳಕೆ ಕಾಳಿಂದ ಹಿಡಿದು ತರಕಾರಿಯಿಂದ ಹಿಡಿದು ಎಲ್ಲಾ ಒಂದು ಮೇವುಗಳನ್ನ ನಮ್ಮ ಫಾರ್ಮ್ ಅಲ್ಲೇ ಬೆಳೆಯೋದು ನಾವು. ನಿಮ್ಗೆ ಎಲ್ಲ ನೋಡ್ತಾ ಇರ್ಬೋದು ನೀವು, ಎಲ್ಲಾ ತರ ಜಾತಿಯ ಮೇಕೆಗಳು ನಮ್ಮ ಹತ್ರ ಸಿಗುತ್ತೆ.
ಪಾರ್ಟಿಷನ್ ವೈಸ್ ಮಾಡಿ ಬಿಟ್ಟಿದ್ರಲ್ವಾ ಮೇಡಮ್?
ಹೌದು, ಎಲ್ಲ ಬ್ಯಾಚ್ ವೈಸು, ಏಜ್ ವೈಸು, ನಿಮ್ಗೆ ಕ್ವಾಲಿಟಿಗೆ ತಕ್ಕಂತೆ ಎಲ್ಲ ಎಲ್ಲ batch wise sub separate counter ಅಲ್ಲಿ ನಾವು ಮಾಡಿರುವಂತದ್ದು.
ಈ ಮೇಕೆಗಳು ಅನ್ನೋ ವಿಚಾರಕ್ಕೆ ಬಂದ್ರೆ ಇವು ಪಂಜಾಬ್ ಆಗಿರ್ಬೋದು, ಯು ಪಿ ಆಗಿರ್ಬೋದು, ಆ ಬೀಟಲ್ ಆ ಕಡೆ ರಾಜಸ್ಥಾನ್ ಆಗಿರ್ಬೋದು, ಸೊ ಆ ಕಡೆ ಎಲ್ಲ ತಳಿಗಳು ಇದಾವ. ನೀವು ತಂದು ಇಲ್ಲಿ ಸಾಕಾಣಿಕೆ ಮಾಡಿರುವಂತ ಉದ್ದೇಶ ಏನ್ ಮೇಡಮ್, ಯಾವ ತರ?
ಸರ್, ಇಲ್ಲಿ ನಾವೊಂದ್ ಏನ್ ಪರ್ಪಸ್ ಅಂದ್ರೆ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು. ಈಗ ರಾಜಸ್ಥಾನ್, ಪಂಜಾಬ್, ಯು ಪಿ ಇಂದ ತಂದು ಕೆಲವರು ಏನ್ ಮಾಡ್ತಾರೆ, ಹಂಗೆ ತಂದು ಅಲ್ಲೇ ಸೇಲ್ ಮಾಡ್ಬಿಡ್ತಾರೆ. ಅದು ವೆಯ್ಟ್ ಡಿಫ್ರೆನ್ಸ್, ಇದು ಡೆತ್ ಆಗೋದು ಅಂತ ಚಾನ್ಸಸ್ ಗಳು ತುಂಬಾ ಇರ್ತವೆ.
ಹೌದು.
ಸೊ ನಮ್ಮ ಒಂದು ಉದ್ದೇಶ ಏನಂದ್ರೆ ನಾವು ರಾಜಸ್ಥಾನ, ಯು ಪಿ ಅಲ್ಲಿಂದ ತಂದ್ರು ನಾವ್ ಇಲ್ಲೇ ಸಾಕಾಣಿಕೆ ಮಾಡಿ ಕಸ್ಟಮರ್ಗೆ ಒಂದು ಕರೆಕ್ಟ್ ಇಲ್ಲಿ ಒಳ್ಳೆ ಕ್ವಾಲಿಟಿ, ಉತ್ತಮ ಗುಣಮಟ್ಟದ ಜೊತೆಗೆ ಕೊಡ್ತಾ ಇದೀವಿ. ಮತ್ತೆ ಈ ಒಂದು ಮೇಕೆಗಳು ನಮ್ಮ ಒಂದು ಬೆಂಗಳೂರಿನ ವಾತಾವರಣಕ್ಕೆ ಇದು ಅಡ್ಜಸ್ಟ್ ಆಗಿದೆ, ಹೊಂದ್ಕೊಳ್ಳೋ ರೀತಿ ನಾವು ಸಾಕಾಣಿಕೆ ಮಾಡಿ ಕೊಡ್ತಾ ಇದೀವಿ ಇಲ್ಲಿ.
ಸೊ ಸಾಕಾಣಿಕೆ ಮಾಡಿ ಕೊಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ ತಗೊಂಡು ಸಾಕಾಣಿಕೆ ಮಾಡೋರು ಅಥವಾ ಮಾರಾಟ ಮಾಡೋರು ಅಂತ ನಿಮ್ದು ಅಭಿಪ್ರಾಯ ಅಲ್ವಾ ಮೇಡಮ್?
ಹೌದು, ಮತ್ತೆ ಇಲ್ಲಿಂದ ಇಲ್ಲೇ ನಾವು ಸಾಕಾಣಿಕೆ ಮಾಡ್ಕೊಡೋದ್ರಿಂದ ಅವ್ರಿಗೆ ಯಾವುದೇ ಒಂದು ತೂಕದ ವ್ಯತ್ಯಾಸ ಆಗ್ಲಿ ಏನೂ ಆಗೋದಿಲ್ಲ. ಅವ್ರು ಇವತ್ ಬಂದು ನೀವು ಇನ್ನೊಂದ್ ಮೂರ್ ದಿನ, ಐದ್ ದಿನ, ಒಂದ್ ವಾರ ಬಿಟ್ರು ಅದು ಏನ್ ವೇಟ್ ಇರುತ್ತೆ ಅದು ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ತೂಕದಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ.
ಓಕೆ
ನೀವು ಯಾವುದೇ ರೀತಿ ಸಾಕೋದಿಕ್ಕಾಗ್ಬೋದು, ಬ್ರೀಡಿಂಗ್ ಆಗ್ಬೋದು, ಕಟಿಂಗ್ ಪರ್ಪಸ್ ಆಗಿರ್ಬೋದು, ಇಲ್ಲ ಯಾವುದೇ ದೇವ್ರ ಕಾರ್ಯಗಳು, ಬೀಗ್ರೂಟ, ನೀವು ಎಲ್ಲಾ ಒಂದು ರೀತಿಯ ಫಂಕ್ಷನ್ಸ್ಗೂ ನೀವು ಇಲ್ಲಿಂದ ತಗೊಂಡು ಹೋಗ್ಬೋದು. ಉತ್ತಮ ಗುಣಮಟ್ಟದ್ದೇ ನಾವು ಮೇಕೆಗಳು ಕೊಡೋದಿಲ್ಲಿ.
ಮೇಡಮ್, ಯಾವ ತಳಿ ಬೇಕಂದ್ರೂ ಕೊಡ್ತೀರಲ್ವಾ ಅವ್ರಿಗೆ? ಈಗ ಸಪೋಸ್ ಬೀಟಲ್, ಬರ್ಬರಿ, ಸೋಜತ್, ಸಿರೋಹಿ, ಉಸ್ಮಾನಾಬಾದಿ, ಜಮುನಾಪುರಿ ಯಾವುದೇ ತಳಿ ಬೇಕಾದ್ರೆ ಕೊಡ್ತೀರ ಅವ್ರಿಗೆ?
ಹೌದು ಹೌದು ಸರ್, ನಮ್ಮಲ್ಲಿ ಎಲ್ಲಾ ರೀತಿಯ ತಳಿಗಳು, ಒಂದೇ ಹದಿನೈದರಿಂದ ಇಪ್ಪತ್ತು ತಳಿಗಳಿಲ್ಲಿ. ಅದು ಯಾವ ಜ ಅವ್ರಿಗೆ ಯಾವ ಒಂದು ಕ್ವಾಲಿಟಿ ಬೇಕು, ಯಾವ ಒಂದು ಪ್ರೈಸ್ ರೇಂಜ್ ಅಂದ್ರೆ ನಮ್ಮಲ್ಲಿ ಒಂದು ಪ್ರೈಸ್ ರೇಂಜ್ ಇದೆ, ಸೀಮಿತವಾದಂತ ಒಂದು ಪ್ರೈಸ್ ರೇಂಜ್ ಇದೆ. ಮುನ್ನೂರ ಐವತ್ತರಿಂದ ಹಿಡಿದು ನಾನೂರ ಐವತ್ತು ರೂಪಾಯಿವರೆಗೂ ನಾವಿಲ್ಲಿ ಕ್ವಾಲಿಟಿಗೆ ತಕ್ಕಂತೆ ಮೇಕೆಗಳನ್ನ ಕೊಡ್ತೀವಿ. ಮತ್ತೆ ಇದು ಏಜ್ ತಕ್ಕಂತೆ ಸಪರೇಟ್ ಬ್ಯಾಚ್ ಗಳಲ್ಲಿ ನಾವು ಇಡ್ಸಿರುವಂತದ್ದು. ಆ ಮಿಲ್ಕ್ ಟೀತ್ ಇಂದ ಹಿಡಿದು ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಎಂಟಲ್ವರೆಗೂ ನಿಮ್ಗೆ ಇಲ್ಲಿ ಮೇಕೆಗಳು ಸಿಗುತ್ತೆ. ನಿಮ್ಗೆ ಯಾವ ರೀತಿ ಬೇಕೋ ಆತರ ಇಲ್ಲೇ ಬಂದು ಅಡ್ವಾನ್ಸ್ ಬುಕಿಂಗ್ ಮಾಡಿ ನೀವು ಒಂದ್ ವಾರ ಬಿಟ್ಟು ತಗೊಂಡೋದ್ರು ಅದು ಇಲ್ಲೇ ನಾವು ಸಾಕಾಣಿಕೆ ಮಾಡಿನೇ ಕೊಡೋದು.
ಯಾವುದೇ ಗೋಟ್ಸ್ಗಳು ಮೇಕೆಗಳು ತಗೊಂಡ್ರೆ ಯಾವ ತರ ಕೊಡ್ತಾ ಇದ್ರಿ ಮೇಡಮ್? ಲೈವ್ ವೇಟ್ ಅಥವಾ ತೂಕದಲ್ಲೇ ಯಾವ ತರ?
ಹೌದು ಸರ್, ನಾವು ತೂಕದಲ್ಲೇ ಹಾಕೊಡುವಂತದ್ದು. ಈಗ ಬೇರೆ ಕಡೆ ಬಂದು ಟ್ರೇಡಿಂಗ್ ಗಳಲ್ಲಿ ತುಂಬಾ ಮೋಸ ಆಗುವಂತದ್ದು ನೋಡಿರ್ತೀರಾ. ಇಲ್ಲಿ ನಮ್ಮಲ್ಲಿ ಅದಕ್ಕೆ ಯಾವುದೇ ಒಂದು ಅವಕಾಶ ಇರೋದಿಲ್ಲ. ಟ್ರಸ್ಟ್ ಮುಖ್ಯ, ನಮ್ಮ ವಿಸ್ತಾರದಲ್ಲಿ ಬಂದು ಟ್ರಸ್ಟ್, ನಂಬಿಕೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಮತ್ತೆ ಸರ್, ಈಗ ಎಕ್ಸಾಂಪಲ್ ನೀವು ಇಲ್ಲಿ ಬುಕ್ ಮಾಡ್ಕೊಂಡು ಹೋಗಿರ್ತೀರಾ ಅಂತ ಹೇಳಿದ್ರೆ, ನೀವು ಇದನ್ನ ಬುಕ್ ಮಾಡಿ ನೀವು ಇನ್ನೊಂದು ವಾರ ಬಿಟ್ಟು ತಗೊಂಡು ಹೋಗ್ಬೋದು. ಒಂದಿನ ಅಲ್ಲ, ಎರಡ್ ದಿನ ಅಲ್ಲ, ಐದ್ ದಿನ ಬಿಟ್ಟು ಬಂದ್ರು ನಿಮ್ಗೆ ಇಲ್ಲಿ ಅದೇ ಒಂದು ತೂಕದಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ ನಿಮ್ಗೆ. ಆ, ಮತ್ತೆ ಎಲ್ಲಾ ತರಿಯ ತಳಿಯ ಜಾ ಮರಿ ಮೇಕೆಗಳು ಸಿಗುತ್ತೆ ನಿಮ್ಗೆ. ಮತ್ತೆ ಈಗ ಬೇರೆ ಕಡೆ ತಂದ್ರೆ ನೀವು ಇವತ್ ಬುಕ್ ಮಾಡಿದ್ರೆ ನಾಳೆನೆ ತಗೊಂಡು ಹೋಗಿ ಅಂತ ಹೇಳ್ತಾರೆ. ಬಟ್ ನಮ್ಮಲ್ಲಿ ಹಂಗಿಲ್ಲ, ನಾವು ಇಲ್ಲೇ ಒಂದು ಸಾಕಾಣಿಕೆ ಮಾಡೋದ್ರಿಂದ ನೀವು ಇವತ್ತಲ್ಲ ಇನ್ನೊಂದ್ ವಾರ ಬಿಟ್ಟು ಬಂದು ತಗೊಂಡ್ ಹೋಗ್ಬೋದು ಆರಾಮಾಗಿ, ಏನ್ ತೊಂದ್ರೆ.
ಏನ್ ತೊಂದ್ರೆ ಇಲ್ಲ. ಅವರೇ ಕಸ್ಟಮರ್ ಬಂದ್ರೆ ಅಂತ ತಿಳ್ಕೊರಿ, ಈಗ ಒಂದ್ ಬೇಕು, ಐದ್ ಬೇಕು, ಹತ್ತು ಬೇಕು, ನೂರ್ ಬೇಕಂದ್ರೆ ಅಂತ ಅನ್ಕೊಳ್ಳಿ. ಲೈವ್ ವೇಟ್ ಅಂದ್ರೆ ಎಲ್ಲಾ ಕಡೆ ಮೋಸ ಆಗ್ತಿದೆ, ನೀರ್ ಕುಡಿಸ್ತಾರೆ ಅಥವಾ ಜಾಸ್ತಿ ಫುಡ್ ತಿನ್ನಿಸ್ತಾರೆ, ನಾಲ್ಕೈದು ಕೆಜಿ ಎಲ್ಲ ಜಾಸ್ತಿ ಬರುತ್ತೆ ಅಂತಿರ್ತಾರೆ. ನೀವ್ ಯಾವ ತರ ಗ್ಯಾರಂಟಿ ಕೊಡ್ತೀರಾ ವಿಸ್ತಾರ ಗೋಟ್ ಫಾರ್ಮ್ ಇಂದ?
ಸರ್, ನೀವು ಇವತ್ ಬಂದು ನೀವು ಬುಕಿಂಗ್ ಮಾಡಿ ಬುಕಿಂಗ್ ಮಾಡಿ ಹೋದ್ರೆ ಇನ್ನೊಂದ್ ವಾರ ಬಿಟ್ಟು ನೀವು ಬಂದು ತಗೊಂಡ್ ಹೋಗ್ಬೋದು. ಅಲ್ಲಿವರೆಗೆ ನಾವೇ ಸಾಕಾಣಿಕೆ ಮಾಡಿ ಕೊಡ್ತೀವಿ. ಈಗ ನೀರ್ ಕುಡಿಸು ಅಂತ ಅಂದ್ರೆ ಅದು ವೇಟ್ ವೇರಿಯೇಷನ್ ಆಗ್ತಾ ಇರುತ್ತೆ. ಬಟ್ ನಾವ್ ಹಂಗಲ್ಲ, ಇಲ್ಲಿ ನಾವು ನಮ್ ಮೇಕೆಗಳಿಗೆ ಬೇಕಾದಂತ ಮೇವನ್ನೆಲ್ಲ ವಿತ್ ಅಗ್ರಿಕಲ್ಚರ್ ನಾವೇ ಬೆಳೆಯೋದ್ರಿಂದ ಸೊ ನಿಮ್ಗೆ ಯಾವ್ದೇ ರೀತಿ ಮೋಸ ಆಗುವಂತ ಚಾನ್ಸಸ್ ಇಲ್ಲ. ನೀವು ಇಲ್ಲೇ ಬಂದು ಬುಕ್ ಮಾಡಿ ನೀವು ಇಟ್ಟು ಹೋಗ್ಬೋದು ಒಂದ್ ವಾರ ಅಲ್ಲ.
ಮೇಡಮ್ ಇವತ್ತು ಬುಕ್ ಇವತ್ತು ಬುಕ್ ಮಾಡಿದ್ರ ಅಂತ ಅನ್ಕೊಳ್ಳಿ, ಅವ್ರು ಒಂದ್ ನಾಲ್ಕು ದಿನ ಬಿಟ್ಟು ತಗೊಂಡು ಹೋಗೋದಾ?
ಹೌದು ಸರ್, ನೀವು ಇವತ್ ಬುಕ್ ಮಾಡಿ ನಾಲ್ಕ್ ದಿನ ಅಲ್ಲ ಒಂದ್ ವಾರ ಬಿಟ್ಟು ಬಂದು ತಗೊಂಡ್ ಹೋಗ್ಬೋದು. ನಾವ್ ಇಲ್ಲೇ ಸಾಕಾಣಿಕೆ ಮಾಡಿ ಕೊಡ್ತೀವಿ. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ನಮ್ಮ ಹತ್ರ ಸೋಲ್ಡ್ ಔಟ್ ಸೋಲ್ಡ್ ಆಗಿರೋದು ಇದೆ. ಇಲ್ಲಿ ಈಗ ಕಸ್ಟಮರ್ ಬರ್ತಾರೆ, ನೆಕ್ಸ್ಟ್ ವೀಕ್ ಅಲ್ಲಿ ಬರ್ತಾ ಇದಾರೆ. ಸೊ ನಾವ್ ಇಲ್ಲೇ ಒಂದು
ಆಲ್ರೆಡಿ ಸೋಲ್ಡ್ ಆಗಿದೆ ಈ ಎಲ್ಲ ಬ್ಯಾಚ್ ಎಲ್ಲ ಸೋಲ್ಡ್ ಔಟ್ ಆಗಿದೆ.
ಹೌದು ಸರ್, ಈ ಬ್ಯಾಚ್ ಎಲ್ಲ ಆಲ್ರೆಡಿ ಸೋಲ್ಡ್ ಆಗಿದೆ.
ಹೋ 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 ಅಂದ್ರೆ ರೆಗ್ಯುಲರ್ ಆಗಿ ಮೇಕೆಗಳು ಇಲ್ಲಲ್ಲ ಇಲ್ಲಿ, ಕಂಟಿನ್ಯೂ ಆಗಿ ತಗೊಂಡು ಹೋಗ್ತಾನೆ ಇರ್ತಾರೆ.
ಕಂಟಿನ್ಯೂ ಆಗಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಸರ್.
ಅಂದ್ರೆ ಸೋಲ್ಡ್ ಔಟ್ ಎಲ್ಲ ಆಗಿದೆ ಅಂತ ಆಯ್ತು.
ಹೌದು ಸರ್, ಇಲ್ಲಿ ಕಂಟಿನ್ಯೂ ಆಗಿ ಬರ್ತಾ ಇರುತ್ತೆ ಮತ್ತೆ ತಗೊಂಡ್ ಹೋಗ್ತಾರೆ. ರಿಪೀಟೆಡ್ ಕಸ್ಟಮರ್ಸ್ ನಮ್ಗೆ ನಮ್ಗೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ತುಂಬಾ. ಇವತ್ ನೀವು ಬಂದಿದ್ದೀರಾ, ಇನ್ನೊಂದ್ ವಾರ ಬಿಟ್ಟು ನೀವು ಮತ್ತೆ ಬರ್ಬೇಕು, ಅದು ನಮ್ಗೆ ಕಸ್ಟಮರ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ತುಂಬಾ ಇಂಪಾರ್ಟೆಂಟ್. ಯಾವುದೇ ರೀತಿಯ ಒಂದು ಮೋಸ ಆಗೋದಿಲ್ಲ. ವಿತ್ ಜೆನ್ಯೂನ್ ಆಗಿ ನಮ್ಗೆ ನಿಮ್ಗೆ ಯಾವ ರೀತಿ ತಳಿ ಜಾತಿ ಮೇಕೆಗಳು ಬೇಕು ಎಲ್ಲಾ ತಳಿ ಜಾತಿಗಳು ಸಿಗ್ತವೆ. ಮತ್ತೆ ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ ರೇಂಜ್ ಇರುತ್ತೆ ನಿಮ್ಗೆ.
ಫಾರ್ಮ್ ಅಲ್ಲಿ ಅಂತಂದ್ರೆ ನಿಮ್ಗೆ ಗೊತ್ತಿರೋ ವಿಚಾರ, ಒಂದ್ ಸಾವಿರ ಸಾಕಾಣಿಕೆ ಮಾಡಿದ್ರು ವೀಕ್ ಅಲ್ಲೇ ಹೋಗುತ್ತೆ ಅಂತ ಅನ್ಕೊಳ್ಳಿ. ಯಾವ ತರ ಮೇಡಮ್ ಲಾಟ್ ಎಲ್ಲ ಬರ್ತಾನೆ ಇರುತ್ತೆ ಹಂಗೆ ಬೇರೆ ಬೇರೆ ರಾಜ್ಯದಿಂದ ಎಲ್ಲ?
ಹೌದು ಸರ್, ನಮ್ಗೆ ಮುನ್ನೂರ ಅರವತ್ತೈದು ದಿನನೂ ಅವೈಲಬಿಲಿಟಿ ಇರುತ್ತೆ. ಪ್ರತಿ ವೀಕು ಹೊಸ ಹೊಸ ಬ್ಯಾಚ್ ಗಳು ಬರ್ತಾನೆ ಇರುತ್ತೆ ನಮ್ಗೆ. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಿಮ್ಗೆ ಅವೈಲಬಿಲಿಟಿ ಇರುತ್ತೆ. ನಿಮ್ಗೆ ಯಾವ ತರ ತಳಿ ಬೇಕು ಎಲ್ಲಾ ತರ ಹದಿನೈದರಿಂದ ಇಪ್ಪತ್ತು ತಳಿಯ ಮೇಕೆಗಳು three sixty five days available ಇರುತ್ತೆ. ನಿಮ್ಗೆ ಯಾವ ಫಂಕ್ಷನ್ ಬೇಕು, ಯಾವುದೇ ರೀತಿ ಬಿಗ್ ರೂಟ್ ಆಗಿರ್ಬೋದು, ದೇವ್ರ ಕಾರ್ಯಗಳಾಗ್ಬೋದು, ಕಟಿಂಗ್ ಆಗಿರೋ, ಸಾಕಾಣಿಕೆ, ಬ್ರೀಡಿಂಗ್ ಎಲ್ಲಾ ನಿಮ್ಗೆ ಏನ್ಕೆ ಬೇಕಂದ್ರೂ ಮೇಕೆಗಳೆಲ್ಲಾನು ಸಿಗುತ್ತೆ.
ಕಟಿಂಗ್ ಆಗಿರ್ಬೋದು, ಸಾಕಾಣಿಕೆಗೆ
ಮತ್ತೆ ಇಲ್ಲಿ ಈಗ ತಾಯಿ ಒಂದು ಮಗುನ ಹೇಗೆ ಪೋಷಣೆ ಮಾಡ್ತಾಳೆ ಹಾಗೆ ನಾವು ಮೇಕೆಗಳನ್ನ ಒಂದು ಮೆಡಿಸಿನ್ ಕೊಟ್ಟು ಏನು ವ್ಯಾಕ್ಸಿನೇಷನ್ ಹೇಗೆ ಒಂದು ಊಟ, ಅದಕ್ಕೆ ಮೇವಾಗಿರ್ಬೋದು, ನೀರಾಗಿ ಎಲ್ಲ ಒಂದು ಹೈಜಿನಿಕಲ್ಲೇ ಕೊಟ್ಟು ನಾವು ಮೇಕೆಗಳನ್ನ ಸಾಕಾಣಿಕೆ ಮಾಡುವಂತದ್ದು. ಮತ್ತೆ ತುಂಬಾ ಕಷ್ಟ ಇದೆ ಹೊಂದ್ಕೊಳ್ಳೋದು ಇಲ್ಲಿ ಮೇಕೆಗಳು ನಮ್ ಫಾರ್ಮ್ ನಲ್ಲಿ. ಈಗ ಬೆಂಗಳೂರಿನ ವಾತಾವರಣಕ್ಕೆ ತಕ್ಕಂತೆ ಹೊಂದ್ಕೋಬೇಕಂದ್ರೆ ತುಂಬಾ ಕಷ್ಟ. ಹೊರ ರಾಜ್ಯಗಳಿಂದ ಬಂದಂತ ಮೇಕೆಗಳು ಅಷ್ಟು ಸುಲಭ ಅಲ್ಲ, ಸುಲಭ ಅಲ್ಲ ಹೊಂದ್ಕೊಳ್ಳೋದು.
ಈಸಿ ಅಲ್ಲ, ನೀವು ಹೊಂದಿಸಿ ಕೊಡ್ತೀರ ಅವ್ರಿಗೆ ಅಷ್ಟೇ.
ನಾವು ಹೊಂದಿಸಿ ಒಂದು ಜೋಪಾನ ಮಾಡಿ ಸಾಕುವಂತದ್ದು ಇದು.
ಓಕೆ, ಯಾವ ತರ ಎಲ್ಲ ಕೊಟ್ಟಿದ್ದಾರೆ ರಿವ್ಯೂ ಎಲ್ಲ ಈಗ ಕಟಿಂಗ್ ಪರ್ಪಸ್ ಆಗ್ಲಿ, ಸಾಕಾಣಿಕೆ ಆಗ್ಲಿ, ಇನ್ನಿತರ ಆಗ್ಲಿ?
ಹೌದು ಸರ್, ಈಗ ನಮ್ಮಲ್ಲಿ ತಗೊಂಡೋಗಿರೋಂತ ಕಸ್ಟಮರ್ಸ್ ಉತ್ತಮವಾದ ರಿವ್ಯೂಸ್ ನೇ ಕೊಟ್ಟಿರೋದು. ಯಾಕಂದ್ರೆ ಅವರು ಬ್ರೀಡಿಂಗ್ ತಗೊಂಡೋಗಿದ್ದಾರೆ, ಸಾಕೋದಿಕ್ ತಗೊಂಡೋಗಿದ್ದಾರೆ, ಕಟಿಂಗ್ ತಗೊಂಡೋಗಿದ್ದಾರೆ, ಎಲ್ಲದಕ್ಕೂ ಒಂದು ಒಳ್ಳೆ ರಿವ್ಯೂವೇ ಬಂದಿದೆ. ಮತ್ತೆ ಮಟನ್ ಅಷ್ಟೇ ಕ್ವಾಲಿಟಿ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಇದುವರೆಗೂ ನಮ್ಗೆ ಯಾವ್ದೂನು ಒಂದು ಫೇಕ್ ಕಮೆಂಟ್ ಬಂದಿಲ್ಲ.
ಅಂದ್ರೆ ಎಲ್ಲ ಫಾರ್ಮ್ ಅಲ್ಲಿ ಸಾಕಾಣಿಕೆ ಮಾಡಿ ಕೊಡೋದ್ರಿಂದ ಇಲ್ಲಿದೆ ಎಲ್ಲ ಫುಡ್ ತಿನ್ನೋದ್ರಿಂದ.
ಹೌದು, ಇಲ್ಲೇ ನಾವು ಇಲ್ಲೇ ಒಂದು ಮೇವು ಬೆಳೆದು ನಮ್ ನಮ್ಮ ಫಾರ್ಮ್ ನಲ್ಲೇ ಸಾಕಾಣಿಕೆ ಮಾಡ್ಕೊಡೋದ್ರಿಂದ ಅದು ಕ್ವಾಲಿಟಿ ಮೀಟ್ ಸಿಗುತ್ತೆ ನಮ್ಗೆ. ಕಟಿಂಗ್ ಆಗಿರ್ಬೋದು, ಸಾಕೋಗಿರ್ಬೋದು, ಲಾಭನೇ ಹೊರತು ನಷ್ಟ ಅಂತೂ ಇದುವರೆಗೂ ಯಾವ್ದು ನಮ್ಗೆ ಕಸ್ಟಮರ್ ರಿವ್ಯೂ ಹೇಳಿಲ್ಲ.
ಓಕೆ ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಈಗ ವಿಸ್ತಾರ ಫಾರ್ಮ್ ಹೌಸ್ ಬಂದಿದ್ದೀರಿ ಸರ್, ಯಾವ ತರ ಸರ್ ಏನೇನ್ ತಗೊಂಡ್ ಹೋಗ್ತಿದ್ರಿ, ಯಾವ ತಳಿದಾವ?
ಹೌದು ಸರ್. ಸರ್ ಒಂದು ಹನ್ನೆರಡು ಮರಿ ತೊಗೊಂಡು ಹೋಗ್ತಾ ಇದೀವಿ.
ಹಾ
ದೇವ್ರ ಕಾರ್ಯಕ್ಕೆ ಒಂದು ಎಂಟು ಮರಿ, ಸಾಕ್ಲಿಕ್ಕೆ ಅಂತ ಒಂದು ನಾಲ್ಕು ಮರಿ ತೊಗೊಂಡು ಹೋಗ್ತಾ ಇದೀವಿ.
ಓಕೆ ಹ್ಮ್ ಹ್ಮ್.
ಆ, ನಾವು ಆನ್ಲೈನಲ್ಲೇ ನೋಡಿ ತಗೊಂಡ್ ಹೋಗ್ತಾ ಇದ್ದೀವಿ. ಮರಿಗಳು ನೋಡ್ದು ಬೇರೆ ಕಡೆ ನೋಡಿ ತಗೊಂಡ್ ಹೋಗ್ತಾ, ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಚೆನ್ನಾಗಿದೆ.
ಹ್ಮ್
ಆಮೇಲೆ ಮರಿ ತಳಿನೂ ಚೆನ್ನಾಗಿದೆ. ಸೊ ಹಾಗಾಗಿ
ಸರ್, ಈಗ ಸಾಕಾಣಿಕೆ ಮಾಡಿ ಕೊಡ್ತಾ ಇದ್ದಾರೆ, ಹೆಂಗ್ ಅನ್ಸಿತ್ ನಿಮ್ಗೆಲ್ಲ? ಚೆಕ್ ಮಾಡಿ ನೋಡ್ಕೊಂಡ್ರೆ ಎಲ್ಲ?
ಹಾ ಚೆಕ್ ಸರ್, ಬೇರೆ ಕಡೆನೂ ನೋಡಿ ತಗೊಂಡೇ ಹೋಗ್ತಾ ಇರೋದು. ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸನೂ, ಮನೆ ಮರಿನೂ ಚೆನ್ನಾಗಿ ತಳಿ ಚೆನ್ನಾಗಿದ್ದಾವೆ.
ಓಕೆ, ಎಲ್ಲ ಹೈಜೆನಿಕ್ ಇದಾವ?
ಸೊ ಹಾಗಾಗಿ ಹಾ ಚೆನ್ನಾಗಿದೆ ಸರ್, ಹೈಜಾನಿಕ್ ಓ ಎಲ್ಲ ನೋಡಿದ್ವಿ, ಅಲ್ಲುಗಳೆಲ್ಲ ನೋಡಿದೀವಿ
ಎಲ್ಲ ನೋಡಿ ಪರಿಶೀಲನೆ ಮಾಡಿದ್ರೆ. ಈಗ ವೀಕ್ಷಕರಿಗೆ ಏನ್ ವೀಕ್ಷಕರಿಗೆ ಏನಂತ ಹೇಳ್ತಾರೆ ಸಾಕಾಣಿಕೆ ಮಾಡೋರಿಗೆ ಅಥವಾ breeding purpose, cutting purpose ಇದ್ದಾರೆ?
sir. ನಾ ಅವ್ರಿಗೂ ಇಲ್ಲಿ ತಗೊಳ್ಳಿಕ್ಕೆ ನಾವು ಶಿಫಾರಸ್ ಮಾಡ್ತೇವೆ, ಸರಿನಾ?
ಓಕೆ, ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿದೆ, ಆಕ್ಟಿವ್ ಇದಾವಲ್ವಾ?
ಹಾ ಆಕ್ಟಿವ್ ಇದಾವೆ ಸರ್ ಎಲ್ಲ.
ಯಾವುದೇ ರೋಗ ಬಾಧೆ ಇಲ್ಲ, ಏನಿಲ್ಲ ಏನಿಲ್ಲ ಅಲ್ವಾ?
ಏನಿಲ್ಲ ಏನ್ ಏನಿಲ್ಲ ಏನಿಲ್ಲ ಏನಿಲ್ಲ.
Okay okay sir, thank you.
Thank you.
Madam ಅವರಂತೂ ಎಲ್ಲ ತಿಳಿಸ್ಕೊಟ್ರು ಕಂಪ್ಲೀಟ್ ಆಗಿ ವಿಸ್ತಾರ ಫಾರ್ಮ್ ಅಲ್ಲಿ ಇದೆ ನಿಮ್ದು ಏನೇನಿದೆ, ಯಾವ ತರ ಮೇಂಟೈನ್ ಮಾಡ್ತಾ ಇದೀರಾ ಅಂತ ಹೇಳಿ.
ಹೌದು ಹೌದು
ಸರ್, ಈಗ ಮೀಟ್ ಬಡ್ಡಿ ಅಂತ ನೀವು ಹಾಕೊಂಡಿದ್ದೀರಾ, ಯಾವ ತರ ಸರ್ ಎಲ್ಲ ಏನಿದೆ ಅದ್ರದ್ದು?
ಹೌದು ಸರ್, ಮೀಟ್ ಬಡಿ ಅನ್ನೋದು ನಮ್ದು ವಿಸ್ತಾರದ ಇನ್ನೊಂದು ಬ್ರ್ಯಾಂಡ್ ಅದು. ಸೊ ಇದು ನಮ್ದು meat shop, own meat shop ಇದೆ. ಇಲ್ಲಿ ನಾವು ಫ್ರೆಶ್ ಮೀಟ್ ಕೊಡ್ತೀವಿ, ಕ್ವಾಲಿಟಿ ಮೀಟ್ ಕೊಡ್ತೀವಿ. ಇದು ನಮ್ದು ಲೊಕೇಟೆಡ್ ಆಗಿರೋದು ಸೀಗೆಹಳ್ಳಿ, ತಾವರೆಕೆರೆ, ಮಾಗಡಿ ಮೇನ್ ರೋಡ್, ಸೀಗೆಹಳ್ಳಿ ಅಂತ ಇದೆ. ಬಿ ಜಿ ಎಸ್ ತರಕಾರಿ ಮಂಡಿ ಆಪೋಸಿಟೇ ಇದೆ. ಸೊ ಅಲ್ಲೂ ಬೇಕಾದ್ರೆ ವಿಸಿಟ್ ಮಾಡೋಣ. ಅಲ್ಲಿ ನಮ್ದು ಫ್ರೆಶ್ ಮೀಟ್ ಸಿಗುತ್ತೆ, ಚಿಕನು, ಮಟನು, ಫಿಶು ಎಲ್ಲ ತರ ಕ್ವಾಲಿಟಿ ಮಟನ್ ಸಿಗುತ್ತೆ. ಸೊ ಈ ಹಬ್ಬಗಳಿಗೆ, ಬೀಗ್ ರೂಟಕ್ಕೆ, ಯಾ ಈ ತರ ಬಲ್ಕ್ ಕ್ವಾಂಟಿಟಿಲಿ ಅಲ್ಲಿ ನಮ್ಮ ನಮ್ಮ ಹತ್ರ ಮೀಟು ಅವೈಲಬಿಲಿಟಿ ಇರುತ್ತೆ. ಸಿಕ್ಸ್.
ಬಟ್ ಸರ್, ಈಗ ನಿಮ್ ಫಾರ್ಮ್ ದಿಂದಾನೇ ತಗೊಂಡು ಹೋಗಿರೋಂಥದ್ದಲ್ವಾ ಎಲ್ಲ?
ಹೌದು ಹೌದು, ಇಲ್ಲಿ ಸೆಲೆಕ್ಟ್ ಮಾಡಿ ಪ್ರತಿಯೊಂದನ್ನು ಹೆಲ್ತ್ ಚೆಕ್ ಹೆಲ್ತ್ ಚೆಕ್ ಮಾಡಿ ಪ್ರತಿಯೊಂದು ಸ್ಲಾಟರಿಂಗ್ ಕಳ್ಸ ಕಳಿಸಲಾಗುತ್ತದೆ.
ಅಲ್ಲಿ ಅಲ್ಲಿಂದ ಇದ್ ಮಾಡ್ಕೊಂಡು ಎಷ್ಟು ಕೊಡ್ತಾರೆ ಎಲ್ಲರಿಗೂ ಕರ್ನಾಟಕದಲ್ಲಿ?
ಹೌದು ಹೌದು.
ಸಾರಿ, ಇದು ಬೆಂಗಳೂರಲ್ಲಿ ಯಾವ ತರ ಸರ್? ಇನ್ನೇನಾದ್ರು ಬೇರೆ ಫ್ರಾಂಚೈಸಿ?
ಸೊ ಬ್ಯಾಂಗ್ಳೂರಲ್ಲಿ ನಮ್ದು ಇದು ಬಂದ್ಬಿಟ್ಟು ಬೀಟ್ ಬಡಿ ಬಂದ್ಬಿಟ್ಟು ಆಫ್ಲೈನ್ ಮತ್ತೆ ಆನ್ಲೈನ್ ಸ್ಟೋರ್ ಇದು. ಇವಾಗ ಸದ್ಯಕ್ಕೆ ಒಂದು ಸ್ಟೋರ್ ಇದೆ, ಫಿಫ್ಟೀನ್ ಸ್ಟೋರ್ಸ್ ಬರ್ತಾ ಇದೆ ನಮ್ದು. ಸೊ ಆನ್ಲೈನ್ ಡೆಲಿವರಿನೂ ಇದೆ ನಮ್ದು, ಆಫ್ಲೈನ್ ಬಿಟ್ಟು. ಸೊ ಸೆಲೆಕ್ಟೆಡ್ ಪಿನ್ ಕೋಡ್ಸ್ಗಳಿಗೆ ಮಾತ್ರ ನಾವು ಡೆಲಿವರಿ ಮಾಡ್ತೀವಿ. ನಮ್ದು ವೆಬ್ಸೈಟ್ ಇದೆ ಮೀಟ್ ಬಡಿ ಡಾಟ್ ಇನ್ ಅಂತ. ಪ್ಲಸ್ ಪ್ಲೇ ಸ್ಟೋರಲ್ಲಿ ನಮ್ದು ಆ್ಯಪು ಇದೆ. ಸೊ ಪ್ಲೇ ಸ್ಟೋರಲ್ಲಿ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡು ಡೌನ್ಲೋಡ್ ಮಾಡಿ. ಸೊ ನೀವು ಆರ್ಡರ್ ಪ್ಲೇಸ್ ಮಾಡ್ದೆ ಅಂದ್ರೆ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟು ಸಿಗುತ್ತೆ ಫಸ್ಟ್ ಆರ್ಡರ್ಗೆ ನಿಮಗೆ.
ಸರ್, ಈಗ ಈಗ ನೀವ್ ಅಂದ್ರಿ ಫ್ರಾಂಚೈಸಿ ಕೊಡ್ತಾ ಇದ್ದ ಅಂತ, ಯಾರಾದ್ರೂ ಮಾಡೋರಿದ್ರು ಈಗ ಬೆಂಗಳೂರಲ್ಲಿ ಬೇರೆ ಬೇರೆ ಏರಿಯಾಗಳಲ್ಲಿ ಅವ್ರಿಗೆ ಏನಾದ್ರು ಕೊಡ್ತಾರ ಫ್ರಾಂಚೈಸಿ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಸರ್, ನಮ್ಮ ಕಡೆಯಿಂದ ಕಂಪ್ಲೀಟ್ ಸ್ಟೋರ್ ಸೆಟಪ್ ಮಾಡಿ ಫ್ರಾಂಚೈಸಿನೂ ಮಾಡ್ಕೊಡ್ತೀವಿ. ನಮ್ಮ ಕಡೆಯಿಂದ ಅನಿಮಲ್ ಲೈಫ್ ಸ್ಟಾಕು ಸಪ್ಲೈ ಆಗುತ್ತೆ, ಮತ್ತೆ ಮೀಟು ಸಪ್ಲೈ ಆಗುತ್ತೆ. ಜಸ್ಟ್ ಸ್ಟೋರ್ ಮಾತ್ರ ಅವ್ರು ರನ್ ಮಾಡ್ಬೇಕಾಗುತ್ತೆ.
ಸರಿ, ಅವ್ರಿಗೆ ಏನ್ ತೊಂದ್ರೆ ಇಲ್ಲ ಅಲ್ವಾ? ಈ ಮೇಕೆಗಳು ಹುಡುಕ್ಬೇಕು, ತರಬೇಕು, ಮಾಡ್ಬೇಕು ಎಂಬುದು ಏನು ಇರಲ್ಲ.
ಏನೂ ಇಲ್ಲ ಏನಿಲ್ಲ, ಕಂಪ್ಲೀಟ್ ಸ್ಟೋರ್ ಸೆಟಪ್ ಇಂದ ಹಿಡಿದು ಮ್ಯಾನ್ ಪವರ್ ಫೆಸಿಲಿಟಿ ಮತ್ತೆ ಮರಿಗಳು ಸಪ್ಲೈ ಮಾಡೋದಾಗ್ಲಿ, ಇದಕ್ಕೆ ಬೇಕಾಗಿರೋ ರಾ ಮೆಟೀರಿಯಲ್ಸ್ ಪ್ರತಿಯೊಂದು ನಮ್ಮ ಕಡೆಯಿಂದ ಪ್ರೊವೈಡ್ ಆಗುತ್ತೆ.
ಅವ್ರು ಅಲ್ಲಿ ಜಸ್ಟ್ ಅಲ್ಲಿ ಸ್ಟೋರ್ ಅಲ್ಲಿ ಕುತ್ಕೊಂಡು ಹೈಜೆನಿಕ್ ಇರುವಂತ, ಕ್ವಾಲಿಟಿ ಇರುವಂತ ನಿಮ್ದು ಮೀಟ್ ನ ಮಾರಾಟ ಮಾಡಿದ್ರೆ ಮುಗಿದೋಯ್ತು.
ಹೌದು, ಡೆಫಿನೆಟ್ಲಿ ಲೊಕೇಶನ್ ಅವರೇ ನೋಡ್ಬೋದು, ಇಲ್ಲ ನಮ್ಮ ನಾವೇ ಲೊಕೇಶನ್ ಡಿಸೈಡ್ ಮಾಡಿ ಕೊಡ್ತೀವಿ.
ಹಾ, ಈಗ ಅಂದ್ರೆ ಅವ್ರು ನೀವು ಸರಿ ಚರ್ಚೆ ಮಾಡಿ ಒಂದು ಡಿಸೈಡ್ ಮಾಡ್ತಾರೆ, ಚೆನ್ನಾಗಿ ಅವ್ರಿಗೂ ಮಾರ್ಕೆಟಿಂಗ್ ಆಗ್ಬೇಕು, ಇದಾಗ್ಬೇಕಂತಲ್ವಾ?
ಆ ಥರ ಫೆಸಿಲಿಟಿನೂ ಇದೆ. ಹೌದು ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ ಹೌದು ಸರ್, ಹೌದು ಸರ್.